ರೀತಿ ಮಾಡಿದ್ರೆ ಯಾವ ರೀತಿ ಇದಾಗ್ತದೆ ಇದು?
ನಿಮ್ ಸರ್ಕಾರ ನೀನು ನೀವು
ನಿಮ್ಮಂತ ನೈತಿಕ ಸರ್ಕಾರ,
ಅವ್ನು ಹೇಳ್ಬೇಕಲ್ಲ, ಏನ್ ಮಾತಾಡ್ಬೇಕು?
ನೀನು ನೀವು
ಮಾನಗೆಟ್ಟ ಸರ್ಕಾರ. ಹೇ ಸಿಎಂ, ಹೇ ಸಿಎಂ, ಹೇ
ನೀನು ನೀನು
ಆಯ್ತು,
ಸಿಎಂ,
you are the ಪಿತಾಮಹ,
ಕೂತ್ಕೊಳ್ಳಿ, ಯಾರಿದ್ದಾರೆ ಅಲ್ಲಿ?
ಹೇ ಸಿಎಂ,
ಭ್ರಷ್ಟಾಚಾರದ
ಈ ರೀತಿ
100%.
ಪಿತಾಮಹ. ಜಾತಿ ಪರಿಶಿಷ್ಟ ಪಂಗಡ ಅಂತ ಸಂವಿಧಾನದಲ್ಲಿರೋದು.
ಎಸ್,
ಅದರಿಂದ ನೀವು ದಲಿತ ದಲಿತ ದಲಿತ
ಅಲ್ಲ, ನೀವೇ ಅಹಿಂದ
ನೀವೇ
ನೀವು ಎಷ್ಟ್ ಸಾರಿ
ಕಳ್ಬಿಟ್ಟು
ಕಲ್ಸಿದ್ದು.
ಹೇಳಿದ್ರು ಕೂಡ ನಿಮ್ಮನ್ನ ದಲಿತರ ಪರವಾಗಿದ್ದಾರೆ ಅಂತ ಯಾರು ಕರೀಲಿಕ್ಕೆ ಸಾಧ್ಯ ಇಲ್ಲ.
ನಾವ್ ಹೇಳಲ್ಲ.
ನೀವೇ ಸ್ವತಃ ಪ್ರಾರಂಭ ಮಾಡಿರುವಂತ ಅಹಿಂದ.
ನೀವು ಇರಕ್ಕಾಗಲ್ಲ.
ಆಯ್ತು,
ನೀವ್ ಇನ್ಯಾರು ಬೇರೆಯವ್ರಿಗೆ ಯಾಕೆ ಪಾಠ ಹೇಳ್ತೀರಾ?
ದಲಿತ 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 ಅಂತ ಎಷ್ಟ್ ಸಾರಿ ಹೇಳ, 1,000 ಸಾರಿ ಹೇಳಿದ್ರು ಕೂಡ
ನೀವೇ
ನೀವೇ
ಇವರು
ಸ್ವತಃ
ಮಾಡಿರೋದು ಅಹಿಂದ ಅಹಿಂದ
ಪರಿಶಿಷ್ಟ ಜಾತಿಯ ಪರವಾಗಿಲ್ಲ,
ಸಭಾಧ್ಯಕ್ಷರೇ, ಯಾರಿಗ್ ಪಾಠ
ಅಹಿಂದ ಅಂತ ಹೇಳಿ.
ಪರಿಶಿಷ್ಟ ಪಂಗಡದವ್ರ ಪರವಾಗಿಲ್ಲ.
ಹೇಳ್ಕೊತಾರೆ? ಮೊದ್ಲು ಅವ್ರು ಸರಿ ಮಾಡ್ಕೊಳ್ಳಿ, ಬೇರೆಯವ್ರಿಗೆ ಹೇಳೋ ಮುಂಚೆ.
ಇವರ ನಡವಳಿಕೆಯಿಂದ, ಇವರು ಅಧಿಕಾರದಲ್ಲಿರುವಾಗ ಇವರ ಕಾರ್ಯಕ್ರಮಗಳಿಂದ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತದೆ, these people, the BJP people are against the social justice.
ಮುಖ್ಯಮಂತ್ರಿಗಳು ಮಾತಾಡೋತ್ತೆ ನೀವು ಕುತ್ಕೊಳ್ಳಿ. Against the social justice Congress government ಸನ್ಮಾನ್ಯ ಸಿದ್ದರಾಮಯ್ಯನವರು ಎಗನೆಸ್ಟ್ ಅನ್ನೋದನ್ನ ಹೇಳ್ತಾ ಇದೀವಿ.
ಬೆಲ್ಲದವ್ರಿಗೆ ಮಾತಾ ಅಶ್ವಥ್, ನೀವು ಕೂತ್ಕೊಳ್ಳಿ. ಅಶ್ವಥ್ ಅವ್ರು ಮಾತಾಡ್ಲಿ ಇವ್ರೆ.
ತೆಗೀರಿ, ಯಾರು ನಿಮ್ನ ತಡೆದಿದ್ದಾರೆ? ನಿಮ್ಗೆ ಅಧಿಕಾರ ಕೊಟ್ಟಿರೋದೇ ಎಲ್ಲ ಸರಿ ಮಾಡಿ.
ಕೆಲವ್ರದೆಲ್ಲ ತೆಗಿತೀನಿ ಈಗ,
ಭ್ರಷ್ಟಾಚಾರದ ವಿರುದ್ಧವಾಗಿದ್ದೀವಿ, ಭ್ರಷ್ಟಾಚಾರ ನಿರ್ಮೂಲನೆ ಮಾಡ್ತೀವಿ, ಭ್ರಷ್ಟಾಚಾರವನ್ನ ತಡೆಗಟ್ತೀವಿ.
ಈಗೆಲ್ಲ ಕೆಲವ್ರದೆಲ್ಲ ತೆಗಿತೀನಿ ಈಗ. ಯಾರ್ಯಾರು ಯಾರ್ಯಾರ ಕಾಲದಲ್ಲಿ ಏನೇನ್
ಈಗ ಉತ್ತರ ಕೊಡುವಾಗೆಲ್ಲ
ಅಧಿಕಾರದಿಂದ
ನಡೆದಿದೆ ಅನ್ನೋದೆಲ್ಲ ತೆಗಿತೀನಿ ಈಗ.
ವಿಚಾರ ಹೇಳ್ತಾರೆ. ಈಗ
40%, 40%, 40%, 100% government, 100%
ಏನ್ ಆಯ್ತು, ಅವ್ರು ಮಾತಾಡ್ಲಿಕ್ಕೆ ಅಲ್ಲಿ
ಅಶ್ವಥ್ ನಾರಾಯಣ್ Gowda,
government, 100% ಲೂಟಿ ಹೊಡೆದಿರೋ
ಈಗ ಮಾತಾಡ್ಲಿ, ಈಗ
ನಿಮ್ಗಿಂತ ಜಾಸ್ತಿ ಕೂಗಕ್ ಬರ್ತದೆ ನನ್ಗೆ,
ಸರ್ಕಾರ 100% ಹೊಡೆದಿದ್ದಾರೆ.
ಈಗ
ಯಾವ ನೈತಿಕತೆ
ನಿಮ್ಗಿಂತ ಜಾಸ್ತಿ ಕೂಗಕ್ ಬರ್ತದೆ,
ಮಾತಾಡ್ಲಿಕ್ಕೆ ಅವಕಾಶ ಕೊಡಿ ಇವ್ರೆ.
ಇದೆ ಅವ್ರಿಗೆ? ಯಾವ ಹೇಳುವಂತ ಮಾತು ಇದು?
ನಿಮ್ಗಿಂತ ಜಾಸ್ತಿ ಕೂಗಕ್ ಬರ್ತದೆ ನನ್ಗೆ.
ಹೇ ಸಿಎಂ, ಹೇ ಸಿಎಂ, ಹೇ
ನೀನು ನೀನು
ಆಯ್ತು,
ಸಿಎಂ,
you are the ಪಿತಾಮಹ,
ಕೂತ್ಕೊಳ್ಳಿ, ಯಾರಿದ್ದಾರೆ ಅಲ್ಲಿ?
ಹೇ ಸಿಎಂ, 100%,
ಭ್ರಷ್ಟಾಚಾರದ ಪಿತಾಮಹ, you are the
ಈ ರೀತಿ ಆದ್ರೆ ಆಗ್ತದೆ ಅವ್ರೆ.
100%.
ಪಿತಾಮಹ, ನಿಮ್ ಸರ್ಕಾರ ಪಿತಾಮಹ, ಭ್ರಷ್ಟಾಚಾರದ ಪಿತಾಮಹ,
ನಾಚಿಕೆ ಇದೆಯಾ ನಿಮಗೆ? ಏನು ನೈತಿಕತೆ ಇದೆಯಾ? ಯಾವ ನೀತಿಗೆಟ್ಟ ಸರ್ಕಾರ
ಅಲ್ಲ, ಈ ರೀತಿ ಮಾಡಿದ್ರೆ ಯಾವ ರೀತಿ ಇದಾಗ್ತದೆ ಇದು?
ನಿಮ್ ಸರ್ಕಾರ ನೀನು ನೀವು
ನೀವು? ನಿಮ್ಮಂತ ನೈತಿಕ ಸರ್ಕಾರ,
ಅವ್ನು ಹೇಳ್ಬೇಕಲ್ಲ, ಏನ್ ಮಾತಾಡ್ಬೇಕು?
ನೀನು ನೀವು
ಮಾನಗೆಟ್ಟ ಸರ್ಕಾರ, ಯಾವ ನೈತಿಕತೆ ಇದೆ ನಿಮ್ದು?
ಆ ಸಬ್ಜೆಕ್ಟ್ ಯಾಕೆ ಅದಕ್ಕೆ?
ಏನ್ ಮಾತಾಡ್ತೀರಿ ನಮಗೆ?
ಯಾವ ನೈತಿಕತೆ?
ನೀವು
ಸಬ್ಜೆಕ್ಟ್ ಬೇಕಲ್ಲ
ಏನ್
ಭ್ರಷ್ಟಾಚಾರದ ಬಗ್ಗೆ ನಮ್ಗೆ
ಇದರಲ್ಲಿ.
ಎದುರಿಸ್ತೀರಾ?
ಹೇಳ್ಕೊಡ್ತೀರಾ?
ಏನ್ ಎದುರಿಸ್ತೀರಾ? ಏನ್ ಎದುರಿಸ್ತೀರಾ?
ಭ್ರಷ್ಟಾಚಾರದ ಬಗ್ಗೆ ನನ್ಗೆ ಹೇಳ್ಕೊಡ್ತೀರಾ?
ಸರಿ ಬಾ,
ನಾನು
ಏನ್ ಎದುರಿಕೆ ಬರ್ತೀರಾ
ಮಾತಾಡೋದು ನೀವು
ಮಂತ್ರಿಯಾಗಿ 40 ವರ್ಷ ಆಯ್ತು.
ನೀವು?
ಮಾತಾಡೋಕೆ ಆಗ್ತದೆ ಅದಕ್ಕೆ?
ಎದುರಿಸ್ತೀರೇನ್ರಿ?
40 ವರ್ಷದಿಂದ ಒಂದು ಕಪ್ಪು
ಇದರಲ್ಲಿ
ಎದುರಿಸಕ್ ಬಂದಿದ್ದೀರಾ?
ಚುಕ್ಕೆ ಇಲ್ಲ
ಈ ರೀತಿ ಮಾತಾಡ
ಏನ್ ಎದುರಿಸಕ್
ನನ್ನ ಮೇಲೆ, ಒಂದು ಕಪ್ಪು ಚುಕ್ಕೆ
ಆಗ್ತದೆ ಅವರು?
ಬಂದಿದ್ದೀರಾ?
ಇಲ್ಲ. ನೀವ್ ಎಷ್ಟೇ ಸುಳ್ಳು
ಯಾವ ರೀತಿ
ಸಬ್ಜೆಕ್ಟ್ ಬಿಟ್ಟು ಏನೇನು ಮಾತಾಡ
ಹೇಳಿದ್ರು ಕೂಡ ಜನ
ಮಾತಾಡ್ತೀರಾ?
ಆಗ್ತದ?
ನಂಬಲ್ಲ,
100% ಲೂಟಿ
ಯಾವ ರೀತಿ ಮಾತಾಡ್ಲಿಕ್ಕೆ
ಈ ರಾಜ್ಯದ ಜನ
ಸರ್ಕಾರ,
ಆಗ್ತದೆ?
ನಂಬಲ್ಲ,
ಮಾತಾಡ್ಲಿಕ್ಕೆ
100%. ನಾವು ದಾಖಲೆಲ್ಲ
ಜನ ನಂಬಲ್ಲ.
ನೀವು ಮತ್ತೆ
ಹೇಳ್ತೀವಿ.
ನೀವೆಲ್ಲ ಎದ್ದು
ಮಾತಾಡೋದು
ಇವ್ರು
ನಿಂತ್ಕೊಂಡು ನಾನು
ಮಾತಾಡೋಲ್ಲ
ಆಧಾರ ಇಲ್ಲ ಹೇಳಿದ್ರು, ಇವತ್ತು ಆಧಾರ
ಎದುರಲ್ಲ,
ನೋಡಿ, ಅದು
ಇಟ್ಕೊಂಡು ಮಾತಾಡ್ತಾ
ಎಲ್ರು ಎದ್ದು ನಿಂತ್ಕೊಂಡು ಕೂಡ
ಸರಿಯಾಗಿ ಕೂತ್ಕೊಳ್ಳಿ.
ಇದ್ದೀವಿ.
ಈಗ ಈಗ
ಎದುರಲ್ಲ.
100% ಸರ್ಕಾರ, 100% ಲೂಟಿ ಸರ್ಕಾರ,
ಕೂತ್ಕೊಳ್ಳಿ. ಈಗ ಬೆಲ್ಲದ್ ಮಾತಾಡ್ಲಿ, ಇಲ್ಲ ಆ ರೀತಿ ಮಾತ್ರ ಆಗುದಿಲ್ಲ. ನೋಡಿ, ಈ ರೀತಿ ಮಾತ್ರ ಆಗ್ತದ?
ಅತ್ಯಾಚಾರ ಮಾಡಿ ಅನಾಚಾರ ಮಾಡಿ ನಮ್ಗೆ ಹೇಳ್ಕೊಡ್ತಾ ಇದ್ದೀರಿ ನೀವು.
100%, 100%, 100% ಲೂಟಿ ಸರ್ಕಾರ,
ಅದು ಮಾತ್ರ ನೋಡಿ, ಈಗ ಉತ್ತರ ಕೊಡ್ಲಿಕ್ಕೆ ಬರ್ತೈತೆ. ಈಗ ಉತ್ತರ ಎಲ್ಲ ಕೂಡ ಹೇಳ್ತಾರೆ.
100%, 100% CM, 100% CM,
ಆಯ್ತು
ಮಾನ್ಯ ಅಧ್ಯಕ್ಷರೇ,
ಆಯ್ತು, ಕೂತ್ಕೊಳ್ಳಿ. ಈಗ ನೀವು ಹೇಳ್ದೆ
100%.
ಇವ್ರು ಏನ್ ಹೇಳಿದ್ರು ಕೂಡ ಇವರು ಭ್ರಷ್ಟಾಚಾರ ಬಯಲಾಗಿದೆ.
ನಿಮ್ಮ ಭ್ರಷ್ಟಾಚಾರ, ನಿಮ್ದೇ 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 ಭ್ರಷ್ಟಾಚಾರ.
40% ಕಮಿಷನ್ ಹೊಡೆದಿದ್ದಾರೆ ಅಂತೇಳಿ ನಮ್ಮ ಸ್ಟೇಟ್ ಕಾಂಟ್ರಾಕ್ಟ್ ಅಸೋಸಿಯೇಷನ್ ಅಧ್ಯಕ್ಷ ಹೇಳಿದ್ದಾರೆ.
ಈ ರೀತಿ ಬಣ್ಣ
ಆಯ್ತು, ಈಗ ಉತ್ತರ ಕೊಡ್ತಾರೆ, ನೀವು
ಇವ್ರಿಗೆ ನಾಚಿಕೆ ಆಗಲ್ಲ, ಇವ್ರಿಗೆ
ಕಾಂಗ್ರೆಸ್ ಪಕ್ಷಕ್ಕೆ ಯಾವ ಪರಿಸ್ಥಿತಿ
ಮಾತಾಡಿ.
ನಾಚಿಕೆ ಆಗಲ್ಲ, ನಿಮಗೆ
ಬಂದಿದೆ?
ಉತ್ತರ ಕೊಡ್ತಾರಲ್ಲ,
ಕಾಂಗ್ರೆಸ್ ಪಕ್ಷಕ್ಕೆ ಯಾವ
ನಾಚಿಕೆ ಆಗಲ್ಲ.
ಉತ್ತರ ಕೊಟ್ಟ
ಪರಿಸ್ಥಿತಿ ಬಂದಿದೆ?
ಸೋತ ಅಲ್ಲಿ ಕೂತಿದ್ದೀರಿ,
ಈ ರೀತಿ ಆಗ್ತದ?
ಇಂಥ ಭ್ರಷ್ಟ ಮುಖ್ಯಮಂತ್ರಿಗಳನ್ನೇ ಮುಂದುವರಿಸುವಂತ ಪರಿಸ್ಥಿತಿ ಬಂದಿದೆ.
ನಿಮ್ಗೆ ನಾಚಿಕೆ ಆಗಲ್ಲ, ಮಾನ ಮರ್ಯಾದೆ ಏನು ಇಲ್ಲ ನಿಮ್ಗೆ. ಬಂಟರು
ಕಾಂಗ್ರೆಸ್ ಮುಖ್ಯಮಂತ್ರಿ ಆಗಲಿಕ್ಕೆ ಅರ್ಹವಾದಂತ ವ್ಯಕ್ತಿಗಳಿಲ್ಲ.
ಆಯ್ತು,
ಭ್ರಷ್ಟ ಮುಖ್ಯಮಂತ್ರಿನೇ ರಕ್ಷಣೆ ಮಾಡ್ಕೋಬೇಕಾಗಿದೆ. ಮುಖ್ಯಮಂತ್ರಿನೇ ರಕ್ಷಣೆ ಮಾಡೋ ಪರಿಸ್ಥಿತಿ ಬಂದಿದೆ.
ನೀವು ಆ ರೀತಿಯಾಗಿ ಮಾತ್ರ ಆಗ್ತಿಲ್ಲ, ಈ ರೀತಿ ಮಾತ್ರ ಆಗ್ತದ?
ಅವ್ರಿಗೆ ಯಾರು ಬೇರೆ ಆಲ್ಟರ್ನೇಟಿವ್ ಇಲ್ಲ.
Subject ಅವ್ರು ಏನ್ ವಿಚಾರ ಹೇಳಿದಷ್ಟ ಇದಕ್ಕೆ ಸಂಬಂಧಪಟ್ಟ ಹಾಗೆ.
There no alternative, there no alternative, there no alternative. ಇವ್ರಿಗೆ ಪರ್ಯಾಯ ಇಲ್ಲ.
ಆಯ್ತು, ಕೂತ್ಕೊಳ್ಳಿ.
ಏಕೈಕ ನಾಯಕ ಭ್ರಷ್ಟರಾದ್ರು ಅವರೇ,
ಆಯ್ತು, ನೀವು ಕೂತ್ಕೊಳ್ಳಿ.
ಇವ್ರೇ.
ಬೆಲ್ಲದ್ ಮಾತಾಡ್ಲಿ, ಬೆಲ್ಲದ್ ಟಾಕ್. ಅವ್ರು ಕೂತ್ಕೊಳ್ತಾರೆ, ನೀವು ಕೂತ್ಕೊಳ್ಳಿ, ಅವ್ರು ಕೂತ್ಕೊಳ್ತಾರೆ.
ಅಲ್ಲಿ ಕುಡ್ಸಿ.
ಆಯ್ತಾಯ್ತು,
ಅವ್ರು ಕೊಡಿಸಿ. ಅಧ್ಯಕ್ಷರೇ, ಒಬ್ಬ ಮಾಜಿ ಮುಖ್ಯಮಂತ್ರಿಯಾಗಿ ಮಾತಾಡಕ್ಕೆ ಗೊತ್ತಿರಲ್ಲ ನಿಮ್ಗೆ?
ಹೌದು, ಮಾಡಿರೋದ್ನ ಹೇಳ್ತಾ ಇದೀವಿ, ಸತ್ಯ ಹೇಳ್ತಾ ಇದೀವಿ.
ಒಬ್ಬ ಮಾಜಿ ಮುಖ್ಯಮಂತ್ರಿಯಾಗಿ ಈ ರೀತಿ ಮಾತಾಡೋದು ನಿಮ್ ಯೋಗ್ಯತೆ ಏನ್ರಿ ನಿಮ್ದು?
ನಿಮ್ಗೆ ಸತ್ಯ ಕೈ ಆಗಿದೆ, ಸತ್ಯ ಒಪ್ಕೋಬೇಕು.
ಏನ್ ಯೋಗ್ಯತೆ ನಿಮ್ದು?
ಮುಖ್ಯಮಂತ್ರಿಗಳು ಈ ರೀತಿ ಆಡಳಿತ ವಿಫಲತೆ,
ಇಂಥ ಒಂದು ಕೀಳು ಮಟ್ಟದ
ಕಾಲದಲ್ಲಿ ಏನೇನ್ ನಡೆದಿತ್ತು ಅಂತ ಎಲ್ಲ ಎಕ್ಸ್ಪೋಸ್ ಮಾಡ್ತೀವಿ.
100% ಲೂಟಿ ಸರ್ಕಾರ.
ಈಗ ಉತ್ತರ ಕೊಡುವಾಗ ಕೊಡ್ತಾರಲ್ಲ ಈಗ.
ನಿಮ್ಗೆಲ್ಲ ನೈತಿಕತೆ ಇದೆಯಾ? ಈ ನಾಡಿನ ಜನತೆ ನಿಮ್ಗೆ ಅಧಿಕಾರ ಕೊಟ್ಟವ್ರೆ, ಭ್ರಷ್ಟಾಚಾರ ತಡೀತೀವಿ.
ಹೆಂಗ್ರಿ ನೀವು ಮುಖ್ಯಮಂತ್ರಿ, ಮಾಜಿ ಮುಖ್ಯಮಂತ್ರಿ ಆದ್ರಿ? ಏನ್ರಿ ನಿಮ್ ಯೋಗ್ಯತೆ
ಏನು
ಓ, ನೀವು
ಏನ್ರಿ?
ಭಾಷಣದಲ್ಲಿ
ಈಗ ನೀವು ಉತ್ತರ ಕೊಡುವಾಗ ಅದರಿಂದ ಚರ್ಚೆ
ಭ್ರಷ್ಟಾಚಾರ ತಡೆದಿರೋದ್ರಿಂದ ಇವತ್ತು ಹಿಂಗೆಲ್ಲ ಆಗಿರೋದು.
ಭ್ರಷ್ಟಾಚಾರ
ಮಾಡಿ.
ಭ್ರಷ್ಟಾಚಾರ ತಡೆದಿರೋದ್ರಿಂದ ಹಿಂಗಾಗಿರೋದು.
ನಿರ್ಮೂಲನೆ,
ಈಗ ಮಾತ್ರ ಆಗ್ತದ?
ಅದಕ್ಕೆ ವೀರಯ್ಯ ಜೈಲ್ಗೆ ಹೋಗಿರೋದು.
ಯಾವ ಭ್ರಷ್ಟಾಚಾರ?
ಭ್ರಷ್ಟಾಚಾರ ತಡೆದಿರೋದ್ರಿಂದ ಜೈಲ್ಗೆ
ಈಗ ಮಾತ್ರ ಆಗ್ತದೆ
ಏನಾರು ಇದೆಯಾ
ಹೋಗಿರೋದು.
ಸಂಬಂಧಪಟ್ಟಾಗೆ.
ನೈತಿಕತೆ ಇವರಿಗೆ?
ಎಪಿಎಂಸಿ ನಲ್ಲಿ ಏನಾಯ್ತು ಅನ್ನೋದು ಗೊತ್ತಿದೆ ನಿಮ್ಗೆ.
ಯಾವ ನೈತಿಕತೆ ಇವರಿಗೆ?
ಯಾವ್ದು ಉತ್ತರ ಕೊಡುವ ಹೇಳ್ತಾರೆ ಅವ್ರೆ, ಯಾವ
ಮಾನ ಮರ್ಯಾದೆ ಏನಿಲ್ಲ ನಿಮ್ಗೆ.
ಏನಾರು
ರೀತಿ ಮಾತ್ರ ಆಗ್ತದ?
ಎಪಿಎಂಸಿ ನಲ್ಲಿ ಏನಾಯ್ತು?
ಆತ್ಮಸಾಕ್ಷಿ, ಆತ್ಮಸಾಕ್ಷಿ ಇದೆಯಾ ಅವರಿಗೆ?
ಏಕಾಕಿ ಮಾತ್ರ ಆಗ್ತದೆ? ಏನ್ ವಿಚಾರ?
ಬೋವಿ ಅಭಿವೃದ್ಧಿ ನಿಗಮದಲ್ಲಿ ಏನಾಯ್ತು?
ಏನಾರು ಆತ್ಮಸಾಕ್ಷಿ ಇದೆಯಾ?
ಆಯ್ತು, ಮತ್ತೆ ನೀವು ಈ ರೀತಿ ಮಾತಾಡೋಕೆ ಏನ್ ಹೇಳ್ತಾರೆ
ಏನಾರು ಇದೆಯಾ ಆತ್ಮಸಾಕ್ಷಿ?
ದೇವರಾಜ
ಏನಾರು ಇದೆಯಾ
ಅವ್ರು?
ಅರಸ್
ಮಾತಾಡ ಕಂಟ್ರೋಲ್
ಆತ್ಮಸಾಕ್ಷಿ ನಿಮಗೆ?
ಪ್ರಕರಣದಲ್ಲಿ ಏನಾಯ್ತು?
ಮಾಡ್ಬೇಕಲ್ಲ.
ಬಡವ್ರ ದುಡ್ಡು,
ನಿಮ್ಗೇನ್ ಮಾನ ಮರ್ಯಾದೆ ಇದೆಯಾ?
ಆಯ್ತು, ಅವ್ರು ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಕೂತು ನಾವು
ಬಡವ್ರ ದುಡ್ಡು,
ನಿಮ್ ಕಾಲದಲ್ಲಿ ಆಗಿರೋದು ಇವೆಲ್ಲ.
ಕೂತ್ಕೊಳಿಸ್ತೇವೆ.
ಪರಿಶಿಷ್ಟ ಜಾತಿಯವ್ರ ದುಡ್ಡು.
ಅವರು ಕೂತ್ಕೊಳಿಸಿ ನೀವು.
ನಿಮ್ಗೆ ಏನ್ ಗೊತ್ತಿದೆ? ಕೂತ್ಕೊಳ್ಳಪ್ಪ ಇವ್ರಿಗೆ.
ಆಯ್ತು
ಅಧ್ಯಕ್ಷರೇ, ಈ ಒಬ್ಬ ಶಾಸಕನಾಗೋದಕ್ಕೆ
ಏನಿಲ್ಲ. ಏನಾರ ಹೇಳ್ಕೊಳ್ಳಿ,
ಆಯ್ತು,
ಲಾಯಕ
ಹಾಕೊಳ್ತೀವಿ.
ಕೂತ್ಕೊಳ್ಳಿ. ಅಶ್ವಥ್ ಅವ್ರದ್ದು ನೀವು ಮಿಸ್ಟೇಕ್ ಮಾಡ್ತೀರಿ.
ಅವ್ರಿಗೆ ಹೇಳಿ ಸರ್, ಅವ್ರಿಗೆ ಹೇಳಿ ಸರ್,
ಅವ್ರು ಕೂತ್ಕೊಂಡಾರೆ,
ಮೊದಲು
ನಮ್ಗೆ ನಮ್ಗೆ ಹೇಳ್ತಾ ಇದ್ದಾರೆ.
ಅವ್ರು ಮಾತಾಡಕ್ಕೆ ಎದ್ದು ನಿಂತಿದ್ದಾರೆ.
ಅವ್ರಿಗೆ ಹೇಳಿ, ಅವ್ರು ನಿಂತಿರೋರು
ಕೂತ್ಕೊಳ್ಳಿ,
ಕೂತ್ಕೊಳ್ಳಿ ಕೇಳ್ರಿ ಅವ್ರಿಗೆ.
ಆಡಳಿತ ಅವರು ಅವ್ರನ್ನ ಕೂತ್ಕೊಬೇಕು.
ನೀವು ಕೂತ್ಕೊಳ್ಳಿ.
ಅವ್ರು ಕೂತ್ಕೊಳ್ಳೋಕ್ ಹೇಳಿ ಅವ್ರಿಗೆ.
ಅಶ್ವಥ್ ಕೂತ್ಕೊಳ್ಳಿ, ಸರಿ ಆಗ್ತದೆ, ನೀವು ಕೂತ್ಕೊಳ್ಳಿ.
ಮೊದಲು ಅವ್ರನ್ನ ಕೂರ್ಸಿ ನೀವು.
ಅವ್ರಿಗೆ ಹೇಳಿ ಸರ್, ನಾವು
ಅವ್ರು
ಅವ್ರನ್ನ ಮೊದಲು
ಕೂತ್ಕೊಳ್ತೀರಲ್ಲ.
ಕೂತ್ಕೊಳ್ತಾರೆ, ನೀವು ಕೂತ್ಕೊಂಡ್ರೆ ಸಾಕು, ಅವ್ರು ಕೂತ್ಕೊಳ್ಬೇಕಲ್ಲ.
ಕೂರ್ಸಿ ನೀವು. ಅಧ್ಯಕ್ಷರೇ, ನೀವು ಅವ್ರನ್ನ ಮೊದಲು ಕೂರ್ಸ್ರಿ, ನಾವು ಕೂತ್ಕೊಳ್ತೀವಿ.
ಅಶ್ವಥ್
ಕೂತ್ಕೊಳ್ಳಪ್ಪ ನೀನು.
ಆಯ್ತು,
ಸುಮ್ನೆ ಅವ್ರಿಗೆಲ್ಲ ಹೇಳ್ರಿ ಅವ್ರೆ.
ಈಗ
ಬಾಯಿ ಬಂದಂಗ ಮಾತಾಡೋದು ಅವ್ರುಗಳು, ಅವ್ರುಗಳ ಬಾಯಿ
ನೀವು ಈ ರೀತಿ ನಿಮ್ಮ ನಿಮ್ಮಲ್ಲೇ ಮಾತಾಡೋ ಇದು
ಬಾಯಿ ಬಂದಂಗ ಮಾತಾಡ್ತಿರೋ ನೀವುಗಳು. ಏನಾದ್ರು ನೈತಿಕತೆ ಇದೆಯಾ?
ಡೆಪ್ಟಿ ಲೀಡರ್ ಆಗಿಲ್ಲಲ್ಲಪ್ಪ ಇನ್ನು.
ಸರ್ಕಾರ ಅಂದ್ರೆ ಏನು ಅನ್ಕೊಂಡಿದ್ದಾರೆ? ದೇವರ ಕೆಲಸ ಸರ್ಕಾರದ ಕೆಲಸ, ಲೂಟಿ ಹೊಡೆಯೋ ಕೆಲಸ ಅಲ್ಲ ಸರ್ಕಾರದ ಕೆಲಸ.
ಅದು ಉತ್ತರ. ಆಯ್ತು, ಕೂತ್ಕೊಳ್ಳಿ ನೀವು.
ಬಡವ್ರ ದುಡ್ಡು, ಪರಿಶಿಷ್ಟ ಜಾತಿಯವ್ರ ಲೂಟು,
ಕಲಿಬೇಕಾಗಿಲ್ಲ.
ಆಯ್ತು, ನೀವು ಕೂತ್ಕೊಳ್ಳಿ ಈಗ.
ಸರ್ಕಾರ ಹೇಗ್ ನಡೆಸಬೇಕು ಅಂತ ನಿಮ್ಮಿಂದ ಕಲಿಬೇಕಾ?
ಇವರು ಲೂಟಿ, ಅದಕ್ಕೆ ಬೇರೆ ಧ್ವನಿ, ಅದಕ್ಕೆ
ಅವ್ರಿಗೆ
ನಿಮ್ಮಿಂದ ಕಲಿಬೇಕಾ ನಾವು?
ರಕ್ಷಣೆ.
ನಾನು ಎಷ್ಟು ಸರಿ ಕೂತಿದ್ದೀನಿ, 4 ಸರಿ ಕೂತಿದ್ದೀನಿ.
ಅವ್ರು
ಮುಖ್ಯಮಂತ್ರಿ ರಕ್ಷಣೆ ಬರ್ತಾರೆ.
ಮಾನ ಮರ್ಯಾದೆ ಏನೂ ಇಲ್ಲ ನಿಮಗೆ.
ನೀವು ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಅವ್ರನ್ನ ಕೂರ್ಸ್ಬಿಟ್ಟು
ಅವ್ರು ಮಾತಾಡಿ ಮಾತಾಡಿ ಮುಗಿಸ್ತಾರೆ, ಕೂತ್ಕೊಳ್ಳಿ, ಮಾತಾಡ.
ಅಧ್ಯಕ್ಷರೇ, ಪಾಪ ಬೆಲ್ಲದವರಲ್ಲಿ ಹೇಳ್ತಾವ್ರೆ, ಈ ಅಶ್ವಥ್ ನಾರಾಯಣ ಅವರು ಏನೂ ಗೊತ್ತಿಲ್ಲ, ಏನು
ಬೆಲ್ಲ ಕಂಟಿನ್ಯೂ.
ಹೌದು ಹೌದು, ಗೊತ್ತಿರೋರು
ತಿಳ್ಕೊಂಡಿಲ್ಲ, ಸುಮ್ಮನೆ ಬಾಯ್ ಬಂದ
ಆಯ್ತು, ಅವ್ರು ಕಂಟಿನ್ಯೂ ಆಗ್ಲಿ.
ನೀವು, ತಿಳುವಳಿಕೆ ನೀವು,
ಸುಮ್ಮನೆ ಮಾತಾಡ್ತಾರೆ.
ಆಯ್ತು,
ಜ್ಞಾನಿಗಳು ನೀವು, ಜ್ಞಾನಿಗಳು ನೀವು.
ನಾಚಿಕೆ ಬೇಕು, ನಾಚಿಕೆ ಬೇಕು ನಿಮಗೆ.
ನಾಚಿಕೆ ಆಗ್ಬೇಕು, ನಿಮಗೆ ನಾಚಿಕೆ ಆಗ್ಬೇಕ್ರಿ,
ನೀವು ಯಾಕೆ
ನಿಮಗ್ ನಾಚಿಕೆ ಆಗ್ಬೇಕು.
ನಿಮಗ್ ನಾಚಿಕೆ.
ಪರ್ಸನಲ್
ಈ ರೀತಿ
ನಿಮ್ಗೇನಾರು ಇದೆಯೇನ್ರಿ?
ಮಾತಾಡ್ತೀರಿ? ನೀವು
ಏನೋ ನಿಮ್ಗೆ ಏನಾದ್ರು
ನೋಡ್ಕೊಂಡ್ರಿ ನಿಮ್ ಮುಖ
ಏನ್ ಮಾತಾಡ್ತೀರಿ
ಬುದ್ಧಿ
ನಾಚಿಕೆ ಆಗ್ಬೇಕು ನಿಮಗೆ.
ಬೆಲ್ಲ?
ಬುದ್ಧಿ ರಹಿತ, ಜ್ಞಾನರಹಿತ, ಬುದ್ಧಿ ರಹಿತ ಒಬ್ಬ
ನಿಮಗಿಲ್ಲ, ನಿಮಗಿಲ್ಲ ಬುದ್ಧಿ.
ಆಯ್ತು, ಸುಮ್ಮನೆ ಅವ್ರು ಕೂತ್ಕೊಳ್ತಾರೆ, ಇವ್ರು ಕೂತ್ಕೊಳ್ತಾ ಇದ್ದಾರೆ ಅಲ್ಲಿ.
100% ದುಡ್ಡು
ಮಂತ್ರಿಗಳಿಗೆ ಹೇಳಿ ಸರ್,
ಬಂಡತನ.
ಕೂತ್ಕೊಳ್ಳಿ.
ಮಂತ್ರಿಗಳಿಗೆ ಹೇಳಿ.
ಆಯ್ತು, ಯಾರು ಒಬ್ರು ಮಾತಾಡ್ಬೇಕಲ್ಲ, ಎಲ್ಲ ಯಾರಿಗೆ ಅರ್ಥ ಆಗ್ತದೆ ಏನ್ ಮಾತಾಡ್ತಾರೆ ಅಂತ ಹೇಳಿ.
ಅಪೋಸಿಷನ್ ಏನ್ ಅಪೋಸಿಷನ್ ನಾವು ಮಾತಾಡ್ರೆ ಅಪೋಸಿಷನ್ ಈಗ ನೀವು ಮುಖ್ಯಮಂತ್ರಿ ಆಗ್ಬಿಡ್ತೀರಾ ಮಾತಾಡ್ಬಿಟ್ರೆ?
ಯಾರು ಒಬ್ರು ಮಾತಾಡಿ, ಮತ್ತೆ ನಿಮ್ಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡುವ.
ನೀವು ಮಾತಾಡ್ರೆ ಮುಖ್ಯಮಂತ್ರಿ ಆಗ್ಬಿಡ್ತೀರಾ?
ಅಶ್ವಥ್ ಕೂತ್ಕೊಳ್ಳಿ.
ಸದನ ಹೋಲ್ಡ್ ಮಾಡ್ಬೇಕು ಅಂತ ತೀರ್ಮಾನ ಮಾಡವ್ರ?
ನೀವು ಮಾತಾಡ್ರೆ ಮುಖ್ಯಮಂತ್ರಿ ಆಗ್ಬಿಡ್ತೀರಾ?
ಸದನ ನಿಲ್ಸ್ಬೇಕು ಅಂತ ತೀರ್ಮಾನ ಮಾಡವ್ರ ಅವರು?
ಏನು ಅವ್ರಿದಾರೆ ಮಾತಾಡ್ತಿದ್ದಾರೆ
ಆಯ್ತು,
ಸದನನ ನಡಿಬಾರ್ದು ಅಂತ ತೀರ್ಮಾನ ಮಾಡಿದ್ದಾರೆ ಆಡಳಿತ ಪಕ್ಷದವರು.
ಪಾಪ.
ಸದನ ನಡಿಬಾರ್ದು, ಸದನ
ಇವರು ವಿಚಾರ ಮಾತಾಡ್ರೆ
ನೀವು ಕೂತ್ಕೊಳ್ಳಿ ಅಶ್ವಥ್.
ಅವ್ರಿಗೆ ಹೇಳಿ.
ಆ ಕೂತ್ಕೊಳ್ಳಿ ಪ್ರಿಯಾಂಕಾ ಅವರೇ, ಶಿಕ್ಷೆ ಕೂತ್ಕೊಳ್ಳಿ.
ಸದ್ಯ ನಿಮ್ ಬುಡಕ್ಕೆ ಇಟ್ಟಾರಲ್ಲ, ಸದ್ಯ ನಿಮ್ ಬುಡ ಚೆನ್ನಾಗಿ ಇಟ್ಕೊಳ್ಳಿ.
ಆಯ್ತು, ಕೂತ್ಕೊಳ್ಳಿ, ಮಾತಾಡಿ ಮುಗಿಸ್ಲಿ ಬೇಗ. ಉತ್ತರ ಕೊಡುವಾಗ ಎಲ್ಲ ಕೊಡ್ತಾರೆ, ಎಲ್ಲ ಉತ್ತರ ವಿಚಾರ ಕೊಡ್ತಾರೆ. ಈಗ ಮತ್ತೆ ಮತ್ತೆ ಬೇಡ, ನೀವು ಅವ್ರು ಮಾತಾಡ್ಲಿಕ್ಕೆ ಅವಕಾಶ ಕೊಡ್ಲಿ.
ಮೊದಲು ಸಸ್ಪೆಂಡ್ ಮಾಡಿ ಅವ್ರಿಗೆ.
ಕೂತ್ಕೊಳ್ಳಿ,
ನೋಡಿ,
ಸಸ್ಪೆಂಡ್ ಮಾಡಿ ಮೇಲೆ.
ಕೂತ್ಕೊಳ್ಳಿ.
ಅಧ್ಯಕ್ಷರೇ,
ಮಂತ್ರಿಗಳೇ ಪಾಯಿಂಟ್ ಆಫ್ ಆರ್ಡರ್.
ನಮ್ಮ
ಇರಿ.
ಅವ್ರು ಹೇಳಿಲ್ವಾ?
ಅಶ್ವಥ್ ನಾರಾಯಣ್ ಬುಡ ಯಾವ್ದು ಅಂತ ಗೊತ್ತಾಗ್ತಾ ಇಲ್ಲ.
ಇಬ್ರು ಹೇಳಿದ್ದೀರಾ, ಎಲ್ಲ ತೆಗೀರಿ ಹಂಗಾರೆ, ಇರೋದೆಲ್ಲ ತೆಗೀರಿ.
ಅವ್ರಿಗೆ ದಿಲ್ಲಿದಲ್ಲಿ ಹೇಳ್ತೀವಿ ಆಗಿದೆ.
ಆಯ್ತು,
ಇಲ್ಲಿ ಸಾಕ್ಷಿನೇ ಇದೆಯಲ್ರಿ, ಸರ್ಕಾರದಲ್ಲಿ ಮುಖ್ಯಮಂತ್ರಿನೇ ಒಪ್ಕೊಂಡಿದ್ದಾರೆ.
ಅಧ್ಯಕ್ಷರೇ,
89 ಕೋಟಿ ನೇರವಾಗಿ
ಆಗಿದೆ ಅಂತ.
ಅದು ಉತ್ತರ ಕೊಡ್ತಾರೆ ಈಗ.
ನೇರವಾಗಿ ಯಾರೋ ಬೇರೆ ಖಾತೆಗಳಿಗೆ
ಆಗಿದೆ ನಿಮ್ಮ ಮುಖ್ಯಮಂತ್ರಿ. ನಿಮ್
ಆಯ್ತು, ಅದಕ್ಕೆ
ವರ್ಗಾವಣೆ ಆಗಿರುವಂತದ್ದು ಏನಾರ ಆಡಳಿತ ಇದೆಯಾ?
ಮುಖ್ಯಮಂತ್ರಿ ನಿಮ್ಮ ಮುಖ್ಯಮಂತ್ರಿ
ಆಯ್ತು, ಈಗ ನೀವು ಕೂತ್ಕೊಳ್ಳಿ, ಮಾತಾಡ್ತಾರೆ.
ಏನಾರ ಯಾವ ರೀತಿ ವಾಲ್ಮೀಕಿ ನಿಗಮದಲ್ಲಿ ಏನಾರ ಹಣ ಒಬ್ಬ ವ್ಯಕ್ತಿಗೆ
ರೆಸ್ಪೆಕ್ಟ್ ಕೊಡು, ಮರ್ಯಾದೆ.
ಆಯ್ತು, ನೀವು ಕೂತ್ಕೊಳ್ಳಿ. ನೀವು
ಇದು ಆಡಳಿತ ರೀ? ಯಾರಿಗೆ ಹೇಳ್ತಾ ಇದ್ದೀರಾ?
ಪರಸ್ಪರ ಮಾತಾಡೋದು ಹೇಗೆ ಆಗ್ತದೆ?
ಇದನ್ನ ಆಡಳಿತ ಅಂತಾರ? Complete administrative lapse,
ಆಯ್ತಪ್ಪ, ನೀವೀಗ
ಒಪ್ಕೊಂಡಿದ್ದೀರಾ?
administrative lapse.
ಒಬ್ಬ ಸಾಮಾನ್ಯ
ಒಂದು ಸರ್ಕಾರ ಅಸ್ತಿತ್ವದಲ್ಲಿದೆಯಾ?
ಆಯ್ತು. ಪ್ರಿಯಾಂಕಾ ಅವರೇ ಕೂತ್ಕೊಳ್ಳಿ, ಈಗ
ಒಬ್ಬ ಸಾಮಾನ್ಯ
ಹಕ್ಕಿದೆಯಾ?
ಬರುವುದೆಲ್ಲ ಲೇಟ್, ಬಂದ ನಂತರ ಇದರಲ್ಲಿ ಸ್ಟಾರ್ಟ್.
ನಿಮ್ಮ ಯೋಗ್ಯತೆ ಒಬ್ಬ ಸಾಮಾನ್ಯ
ಸರ್ಕಾರ
ಆಯ್ತು, ಕೂತ್ಕೊಳ್ಳಿ, ಈಗ ಕೂತ್ಕೊಳ್ಳಿ.
ರೈತನಿಗೆ ಹೇಳಕ್ ಇಲ್ಲ ನಿಮ್ಗೆ.
ಅಧ್ಯಕ್ಷರೇ,
What nonsense!
ಆಯ್ತು, ನಿನ್ನೆ ಆಯ್ತು, ಮತ್ತೆ ನೀವು ಮಾತಾಡಿ ಸಪರೇಟ್ ಆಗಿ.
ಏನು ಯಾಕೆ ಮಾತಾಡ್ಬಾರ್ದು? ಭ್ರಷ್ಟಾಚಾರ ಡಾಕ್ಟರ್
ಈಗ
ನಿಮ್ಗೆ ಕೈ ಆಗಿದೆ,
ಹೇಳ್ಬೋದು.
ಈಗ ಮುಖ್ಯಮಂತ್ರಿ ಉತ್ತರ ಕೊಡುವಾಗೆಲ್ಲ ಕೂಡ ಕೊಡ್ತಾರೆ.
ಸತ್ಯ ಹೇಳಿದ್ರೆ ಕೈ ಆಗಿದೆ, ಭ್ರಷ್ಟಾಚಾರ ಕೈ
ಸುರೇಶ್ ಅವರೇ,
ಮುಖ್ಯಮಂತ್ರಿ
ಆಗಿದೆ,
ಆಯ್ತು
ಜೈಲ್ಗೆ ಹೋಗಿದ್ದು ನಿಮ್ಮ ಮುಖ್ಯಮಂತ್ರಿ, ಜೈಲ್ಗೆ ಹೋಗಿದ್ದು ನಿಮ್ಮ ಮಂತ್ರಿಗಳು, ಜೈಲಲ್ಲಿ ನಿಮ್ಮವರು, ಜೈಲಲ್ಲಿರೋ ನಿಮ್ಮವರು.
ಮಾತಾಡ್ತೀವಿ. ಹೌದು ಹೌದು, ಇನ್ನೇನ್ ಮಾತಾಡ್ತೀವಿ?
ಆಯ್ತು,
ಯಾಕೆ? ಯಾರು ಜೈಲ್ಗೆ ಹೋದವ್ರು?
ಮತ್ತೆ ಮಾತಾಡ.
ಯಾರು
ಆಯ್ತು, ಮಾತಾಡ್ತಾರೆ ಇದರಲ್ಲಿ.
ಬೇಲ್ ತಗೊಂಡಿರೋರು? ಯಾರು
ಆಯ್ತು, ಈಗ ಆಯ್ತು, ಮಾತಾಡಿ ಈಗ.
ಚೆಕ್ ತಗೊಂಡವ್ರು? ಯಾರು?
ಆಯ್ತು ಆಯ್ತು, ಇದು ಯಾರಿಗೂ ಅರ್ಥ, ನನ್ಗೆ ಅರ್ಥ ಆಗ ನೀವ್ ಏನ್ ಹೇಳ್ತಾರೆ ಅಂತ ಹೇಳಿ ನನಗೆ ಅರ್ಥ ಆಗುದಿಲ್ಲ.
ಮಾನ್ಯ ಸಭಾಧ್ಯಕ್ಷರೇ, ಡೈರೆಕ್ಟ್ ಚೆಕ್ ತಗೊಂಡವ್ರು ಯಾರು? ಯಾವ ಮುಖ್ಯಮಂತ್ರಿ ಚೆಕ್ ತಗೊಂಡಿದ್ದು? ನಮ್ಮ ಮುಖ್ಯಮಂತ್ರಿನ?
10 ಜನಕ್ಕೆ ನನಗೆ ಅರ್ಥ ಆಗ್ತದೆ, ಯಾರಿಗೆ ಅರ್ಥ ಆಗ್ತದೆ?
Is on bail.
ಅವರಿಗೆ
ಹೇಳಕ್ಕೂ ಒಂದು ನ್ಯಾಯ
ಆಯ್ತು,
ಆಯ್ತು, ನಾವು ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ.
ನೀತಿ ಬೇಕು, ಹೇಳಕ್ಕೂ ಒಂದು ನ್ಯಾಯ ನೀತಿ ಬೇಕು.
ಒಂದ್ ನಿಮಿಷ, ನಾವು ಅದ್ರ ಬಗ್ಗೆ ಚರ್ಚೆ ಮಾಡ್ತೀರಿ.
ಪ್ರಿಯಾಂಕಾ
ಹೇಳಿ ಚರ್ಚೆ
ನಿಮ್ಮ ಉಪಮುಖ್ಯಮಂತ್ರಿಗೆ ಏನಾಗಿದೆ ಪರಿಸ್ಥಿತಿ?
ಅವರೇ, ಸುರೇಶ್,
ಸಿಬಿಐ ಕೋರ್ಟ್ ಅಲ್ಲಿ, ಸುಪ್ರೀಂ ಕೋರ್ಟ್ ಅಲ್ಲಿ ಏನಾಗಿದೆ? ಅವರು ಭ್ರಷ್ಟಾಚಾರದಲ್ಲೇ ಒಳಗೋಗಿ ಬಂದಿರೋದು, ನಾವಲ್ಲ.
ಈಗ
ನಿಮ್ಮ ಉಪಮುಖ್ಯಮಂತ್ರಿಯು ಭ್ರಷ್ಟಾಚಾರದಲ್ಲೇ ಹೋಗಿ ಬಂದಿರೋದು. ಮಾಡಿ ಚರ್ಚೆ ಅದನ್ನು. ಅವರು ಜೈಲಿಗೆ ಹೋಗಿ ಬಂದಿದ್ದಾರೆ, ಚರ್ಚೆ ಮಾಡಿ ಅದನ್ನ.
ಈಗ ನೀವು ನೀವು ಚರ್ಚೆ ಮಾಡಿದ್ರೆ ಆಗುದಿಲ್ಲ.
ಸುಮ್ಮನೆ ಏನೇನೋ ಮಾತಾಡ್ತಾರೆ, ಮಾಡಿ ಚರ್ಚೆ ಮಾಡಿ ಅದನ್ನ. ಅವ್ರು ಜೈಲಿಗೆ ಹೋಗಿ ಬಂದಿಲ್ವಾ?
ಪರಶುರಾಮ್
ಅವರು ಜೈಲಿಗೆ ಹೋಗಿ ಬಂದಿರೋದು.
ಆಯ್ತು, ಮತ್ತೆ ಮಾತಾಡಿ ಚರ್ಚೆ ಮಾಡಿ.
ಒಬ್ಬ ಉಪಮುಖ್ಯಮಂತ್ರಿ
ಈಗ ಯಾರಿಗ ಅರ್ಥ ಆಗ, ನೀವು ಏನ್ ಮಾತಾಡಿ ಯಾರಿಗೂ ಅರ್ಥ ಆಗುದಿಲ್ಲ. ಬರೇ ಅಲ್ಲಿ ನೀವು. ಆಯ್ತು.
ಉಪಮುಖ್ಯಮಂತ್ರಿ ಭ್ರಷ್ಟಾಚಾರ
ಆಯ್ತು, ನೀವು ಮುಗಿಸಿ, ಬೆಲ್ಲ ಮುಗಿಸಿ, ಮಾತಾಡಿ ಮುಗಿಸಿ. ಬೆಲ್ಲ ಕಂಟಿನ್ಯೂ. ಆಯ್ತು, ಈಗ ಅವ್ರು ಮಾತಾಡಿ ನಿಮಗೆ ನೋಡಿ, ಮನೆ ಮುಖ್ಯಮಂತ್ರಿಗಳು
ಜೈಲ್ಗೆ ಹಾಕ್ಸಿದ್ದು.
ಪ್ರತಿಪಕ್ಷದ ಎಲ್ಲ ಆರೋಪಗಳಿಗೆ ಮಾನ್ಯ ಮುಖ್ಯಮಂತ್ರಿ ಉತ್ತರ ಕೊಡ್ತಾರೆ. ಆಯ್ತು, ಈಗ ಮಾತಾಡಿ.
ಈಗ ಬಂದ ತಕ್ಷಣ ಎಲ್ಲ ಗಲಾಟೆ ಮಾಡ್ತಾ ಇದ್ದಾರೆ. ಒಬ್ರು ಇರ್ಲಿಲ್ಲ. ಈಗ ಎಲ್ಲ ತೀರ್ಮಾನ ಮಾಡ್ಕೊಂಡು ಗಲಾಟೆ ಮಾಡಬೇಕು, ಸದನ ನಡಿಬಾರ್ದು.
ಆಯ್ತು.
ಇದು ಅವ್ರ ಸಂದೇಶ. ಸದನ ನಡಿಬಾರ್ದು ಅನ್ನೋದೇ ಅವ್ರ ಸಂದೇಶ.
ಆಯ್ತು, ಆಯ್ತು, ಬೆಲ್ಲ ಸ್ಟಾರ್ಟ್ ಮಾಡ್ಲಿ.
ಪ್ರಿಯಾಂಕ ಪ್ರಿಯಾಂಕ.
ಆಯ್ತು, ಮೇಲೆ.
ನೀವು
ಅಲ್ಲ, ಆಯ್ತು, ಮತ್ತೆ ಯಾಕೆ ನೀವು ಸೋಷಿಯಲ್ ಸೀನಿಯರ್ ಮಿನಿಸ್ಟರ್ಸ್ ಯಾಕೆ ಈ ರೀತಿ ಮಾಡ್ತೀರಿ? ಅವ್ರು ಮಾತಾಡಿ ಮುಗಿಸಿ, ಮಾನ್ಯ ಮುಖ್ಯ ಉತ್ತರ ಕೊಡ್ತಾರೆ. ಆಯ್ತು.
ಸೀನಿಯರ್ ಜೂನಿಯರ್
ಸರ್, ಮುಖ್ಯಮಂತ್ರಿಗಳ ಬಗ್ಗೆ ಸಿಂಗಳರು ಓಡೋಗ್ಯಾರೆ, ಕರ್ತದಿಂದ ತೆಗೆದಾಕಿ ಸರ್.
ಕೇಳ್ತೀನಿ.
ಮುಖ್ಯಮಂತ್ರಿಗಳಿಂದ ಓಡ ತೆಗೆದಾಕಿ.
ಕೊಂಡ್ರೆಡ್ಡಿ ಅವ್ರು ಕೂತ್ಕೊಳ್ಳಿ.
ಸಸ್ಪೆಂಡ್ ಮಾಡಿ.
ಅವ್ರು ಸಸ್ಪೆಂಡ್ ಮಾಡಿ.
ಆಯ್ತು, ಮಂತ್ರಿ ಸೀನಿಯರ್ ಮಿನಿಸ್ಟರ್ಸ್ ಮಾತೇನು ನೋಡುವ.
ಉತ್ತರ
ಔಟ್ ಆಫ್ the track ಹೋಗಿ ಸಮಸ್ಯೆ ಆಗುತ್ತದಲ್ಲ.
ಟ್ರ್ಯಾಕ್ ಹೋಗಿದ್ದೇನೆ ನಾನು.
ಅಧ್ಯಕ್ಷರೇ,
ನಾನು ವಾಲ್ಮೀಕಿ ನಿಗಮ ಅಂತ ಮಾತಾಡೋದು. ಐದಾಗೋಯ್ತು, ತಪ್ಪೋಯ್ತು ಅಷ್ಟೇ. ಇಲ್ಲಾಂದ್ರೆ ತಪ್ತಾನೆ ಇರ್ಲಿಲ್ಲ.
ಏನ್ ನಾವು ಮಾತಾಡೋದು
ಒಂದ್ ನಿಮಿಷ ಸರ್, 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 ಒಂದ್ ನಿಮಿಷ ಸರ್.
ಸ್ಪೀಕ್ ಎವ್ರಿಥಿಂಗ್.
ದಿನೇಶ್.
ಅವ್ರು ಮಾತಾಡ್ ಚೆನ್ನಾಗಿ ಮಾತಾಡ್ತಾ ಇದ್ರು.
ದಿನೇಶ್.
ಇವ್ರ ಮಧ್ಯದಲ್ಲಿ ಎದ್ಬಿಟ್ಟು ಅವ್ರು ಡಾಕ್ಟರ್ ಅಂತ ಅನ್ಕೊಂಡಿದ್ರು. ಅವ್ರು ಯಾವ ಡಾಕ್ಟರ್ ಪದವಿ ಅವ್ರು ಮಾಡ್ಕೊಂಡ್ ಬಂದಿರೋ ಗೊತ್ತಿಲ್ಲ.
ನೀವೇನು ಓದಿದ್ದೀರಾ? ನಿಮ್ಮ ವಿದ್ಯಾಭ್ಯಾಸ ಬಗ್ಗೆ ಮಾತಾಡ್ಕೊಳ್ಳಿ.
ಅವ್ರು ಏನೇನೋ ಇಲ್ಲ. ಅವ್ರಿಗೆ ಹೇಳಿ ಸ್ವಲ್ಪ ಸುಮ್ಮನೆ ಇರೋದಕ್ಕೆ.
ನೋಡ್ರಿ, ಸನ್ಮಾನ್ಯ ಆರೋಗ್ಯ ಸಚಿವರೇ ದಿನೇಶ್ ಗುಂಡೂರಾಯರೇ, ನಿಮ್ ನಿಮ್ ಹಿನ್ನೆಲೆ ನೋಡ್ಕೊಳ್ಳಿ.
ಆಯ್ತು. ದಿನೇಶ್.
ನಿಮ್ ನಿಮ್ ಹಿನ್ನೆಲೆ ನೋಡ್ಕೊಳ್ಳಿ.
ಅವ್ರು ಆ ರೀತಿ
ನಿಮ್ ಹಿನ್ನೆಲೆ ನೋಡ್ಕೊಳ್ಳಿ.
ಸಪ್ರೇಟ್ ಮಾತಾಡಿ.
ನಿಮ್ ಹಿನ್ನೆಲೆ ನೋಡ್ಕೊಳ್ಳಿ.
ನಮ್ಮ ನಾಯಕರ ಮೇಲೆ
ಒಂದು ಆರೋಗ್ಯ ಇಲಾಖೆ ಇದೆ. ರಾಜ್ಯದಲ್ಲಿ ಡೆಂಗ್ಯೂ ಯಾವ ರೀತಿ ನಿರ್ವಹಣೆ ಮಾಡ್ತಾ ಇದ್ದೀರಾ?
ನೀವು ಯಾಕೆ ಸಭೆ ಬಿಟ್ಟು ಹೋಗ್ತೀರಿ?
ಯಾವ ರೀತಿ ಜವಾಬ್ದಾರಿ ತಗೊಂಡಿದ್ದೀರಾ? ಯಾವ ರೀತಿ ನಿರ್ವಹಣೆ ಮಾಡ್ತಿದ್ದೀರಾ? ಯಾವ ಮಟ್ಟದಲ್ಲಿ
ಯಾಕೆ ಮಾತಾಡ್ತೀರಲ್ಲ?
ನೀವೊಬ್ಬ ಆರೋಗ್ಯ ಸಚಿವ, ಆರೋಗ್ಯ ಸಚಿವ.
ನೀವು ಯಾಕೆ ಮಾತಾಡ್ತೀರಿ?
ನಡೀರಿ. ನಿಮ್ಮ ಯೋಗ್ಯತೆಗೆ ಆರೋಗ್ಯ ಅಂದ್ರೆ ಏನು ಅಂತ ಗೊತ್ತಿಲ್ಲ. ಆರೋಗ್ಯ ಸಚಿವ, ಆರೋಗ್ಯ ಸಚಿವ.
ಮಾತಾಡ್ ಕಲೀರಿ ಸ್ವಲ್ಪ.
ಆಯ್ತು, ಕೂತ್ಕೊಳ್ಳಿ.
ನಿಮ್ ಹಿನ್ನೆಲೆ ನೋಡ್ಕೊಳ್ರಿ. ನಿಮ್ ನಿಮ್ ಹಿನ್ನೆಲೆ ನೋಡ್ಕೊಳ್ರಿ.
ನಮ್ಮ ಹಿನ್ನೆಲೆ
ನಿಮ್ ಹಿನ್ನೆಲೆ ನೋಡ್ಕೊಳ್ರಿ.
ಅಶ್ವಥ್ ಅವರೇ, ನೀವು ಪರ್ಸನಲ್ ಪರ್ಸನಲ್ ವೈಯಕ್ತಿಕ ಮಾತಾಡಿ ಹೇಗೆ ಅಸೆಂಬ್ಲಿಯಲ್ಲಿ ಬಂದು?
ನಿಮ್ ಹಿನ್ನೆಲೆ ನೋಡ್ಕೊಳ್ರಿ. ನಿಮ್ ಹಿನ್ನೆಲೆ ಬಗ್ಗೆ
ಕಲೀರಿ.
ನಿಮ್ ಹಿನ್ನೆಲೆ ಬಗ್ಗೆ ಮಾತಾಡ್ಬೇಕಾದ್ರೆ ವೈಯಕ್ತಿಕವಾಗಿ ಬಂದ್ರೆ, ವೈಯಕ್ತಿಕವಾಗಿ ಬಂದ್ರೆ, ನಾನು ವೈಯಕ್ತಿಕವಾಗಿ ಮಾತಾಡ್ತೀನಿ, ವೈಯಕ್ತಿಕವಾಗಿ ಮಾತಾಡ್ತೀನಿ, ಗೊತ್ತಿರ್ಲಿ.
ಈ ರೀತಿ ನೀವು ಪರ್ಸನಲ್ ಮಾತಾಡಿ.
ಅಲ್ಲ,
ಈ ರೀತಿ.
ಮಾತ್ರ ಹೇಗೆ ಇದು?
ಅವ್ರಿಗೆ ಸದನ ನಡಿಬಾರ್ದು ಅಂತ ಲೇಟ್
ವೈಯಕ್ತಿಕವಾಗಿ ಬಂದ್ರೆ ವೈಯಕ್ತಿಕ ವೈಯಕ್ತಿಕ
ಸರಿ, ಯಾರು ನೀವು ಕೂಡ ಹಾಗೆ ಮಾತಾಡ್ತೀರಿ, ಅವ್ರು ಮಾತಾಡ್ತಾರೆ, ಏನ್ ಮಾತಾಡುದು?
ಗುಂಡ ನಿಮ್ದು, ನಿಮ್ದು ಗುಂಡ ಹಿನ್ನೆಲೆ,
ನೀವು ಕೂಡ ಅರ್ಥ ಬೇಕಲ್ಲ ಮಾತಾಡ್ಲಿಕ್ಕೆ.
ಗೂಂಡಾಗಿರಿ ನಿಮ್ದು,
ನಿಮ್ಮಿಂದಲೇ ನಿಮ್ಮಿಂದಲೇ ಗುಂಡ ಹಿನ್ನೆಲೆ.
ಈ ಕಡೆಯಿಂದ ಹಾಗೆ ಮಾತಾಡ್ತಾರೆ, ಆ ಕಡೆಯಿಂದ ಹಾಗೆ ಮಾತಾಡ್ತಾರೆ.
ಗೂಂಡಾಗಿರಿ.
ನೀವು ಯಾವ MLA?
ನೀವು ನೋಡಿ, ಅವ್ರವ್ರು ಮುಗಿಸ್ಲಿ ಮಾತು.
ಇವರ ತಂಡ ಏನು?
ಅವ್ರು ಮಾತಾಡೋದು ನೋಡಿ,
ಅವ್ರು ಲೇಟ್ ಆಗಿ ಬಂದಿದ್ದಾರೆ.
ಆಯ್ತು, ಕೂತ್ಕೊಳ್ಳಿ ಈಗ. ಇದಕ್ಕೆ ಏನು ಒಂದು ಬೇಕಲ್ಲ.
ನಿಮ್ ತಂಡ ಮಾತಾಡ್ಬೇಕಾ?
ಏನು
ಸರಿ, ಯಾರೇನು ಎದ್ದಕ್ಕೆ ಮಾತಾಡ್ತೀರಿ?
ಮೀಟಿಂಗ್ ಮಾಡಬಾರ್ದು ಅಂತ ಹೇಳಿ
ಏನಿಲ್ಲಿ
ಅಲ್ಲಿ ಮಾತು ಮುಗಿಸ್ತಾರೆ, ಅವ್ರೀಗ
ಬಂದಿದ್ದಾರಲ್ಲ.
ಏನು ಹೆದರ್ಸ್ಬೇಕಾ ಬೆದರ್ಸ್ಬೇಕಾ ಮನೆ ಅಧ್ಯಕ್ಷರಲ್ಲಿ?
ಉತ್ತರ ಕೊಡ್ತಾರೆ. ಆಯ್ತರಲ್ಲಿ ನೀವು ಮಾತಾಡಿ ಈಗ.
ಏನ್ ಹೆದರ್ಸ್ಬೇಕಾ ಬೆದರ್ಸ್ಬೇಕಾ?
ಆಯ್ತು ದಿನೇಶ್ ಅವ್ರೆ, ಮಾತಾಡಿ ಮಾತಾಡಿ, ಕೂತ್ಕೊಳ್ಳಿ.
ಹೆದರ್ಸ್ಬೇಕಾ ಬೆದರ್ಸ್ಬೇಕಾ ನೀವು? ಏನ್ ಗುಂಡನ ನೀವು?
ಪ್ರಿಯಾಂಕ ಅವ್ರು ಕೂತ್ಕೊಳ್ಳಿ, ಅವ್ರು ಮಾತಾಡ್ತಾರೆ.
ಸುಮ್ಮನೆ
ದಿನೇಶ್ ಅವ್ರೆ,
ಅಲ್ಲ ಸರ್, ಅಧ್ಯಕ್ಷರೇ,
ದಿನೇಶ್ ಅವ್ರೆ, ಸುರೇಶ್ ಸುರೇಶ್ ಅವರೇ,
ಅಲ್ಲ, ಅಶ್ವತ್ಥ ನಾರಾಯಣ ಅವರು ಉಪಮುಖ್ಯಮಂತ್ರಿಗಳಾದಂತವ್ರು
ಒಬ್ರು
ಸುರೇಶ್,
ಯಾವ ರೀತಿ ಮಾತಾಡ್ಬೇಕಂತ ಗೊತ್ತಿಲ್ಲ.
ಮಂತ್ರಿಗಳು ಇರ್ಲಿಲ್ಲ. ನೀವು ಈಗ
ಮುಖ್ಯಮಂತ್ರಿಗಳ ಬಗ್ಗೆ ಹೇಗೆ
ಆಯ್ತು,
ಮಂತ್ರಿಗಳೆಲ್ಲ ಸೇರಿ ಈ ಸರಿ ಸದನ ನಡಿಬಾರ್ದು ಅಂತ ತೀರ್ಮಾನ ಮಾಡಕ್ಕೆ
ಮಾತಾಡ್ಬೇಕು ವಿರೋಧ
ಅಧ್ಯಕ್ಷ,
ಇಷ್ಟೊತ್ತು 1 ಅವರ್ ಬಂದಿಲ್ಲ.
ಆಯ್ತು, ಮಾತಾಡಿ.
ಈಗೆಲ್ಲ ಬಂದು ಗಲಾಟೆ ಮಾಡ್ತಾ ಇದ್ದಾರೆ.
ಆಯ್ತು
ಅವ್ರ ರೆಸ್ಪಾನ್ಸಿಬಿಲಿಟಿ ಅಲ್ಲ, ಆಡಳಿತ ಪಕ್ಷದವ್ರ ರೆಸ್ಪಾನ್ಸಿಬಿಲಿಟಿ ಅಲ್ಲ, ದೇರ್ ರೆಸ್ಪಾನ್ಸಿಬಿಲಿಟಿ.
ಗೌಡ್ರೆ ಕೂತ್ಕೊಳ್ಳಿ.
ಅಲ್ಲ, ಅಲ್ಲಿ ವಿರೋಧ ಪಕ್ಷ ನಾಯಕರು ಇಲ್ವಾ?
ಸದನ ನಡಿಬೇಕು ಅನ್ನೋದು ಅವ್ರಿಗೆ ಇರ್ಬೇಕು ಜಾಸ್ತಿ. ನಮ್ಗೆ ಅಧಿಕಾರ ಕೊಟ್ಟಿದ್ದೀರಾ ಮಾತಾಡಕ್ಕೆ, ವಿರೋಧ ಪಕ್ಷವಾಗಿ ಹೇಳಕ್ ಅಧಿಕಾರ ಕೊಟ್ಟಿದ್ದೀರಾ, ನಾವ್ ಮಾತಾಡ್ತೀರಿ. ನಾವ್ ಏನೇನ್ ತೆಗಳಿಸ್ತೀರೋ ಬೈತೀರೋ ಎಲ್ಲ ಕೇಳಿಸ್ಕೊಳ್ಳಿ.
ಸರ್, ನೀವು ಏನ್ ಬೇಕೋ ಮಾತಾಡಿ, ಹಂಗಂತ ವೈಯಕ್ತಿಕವಾಗೆಲ್ಲ ಮಾತಾಡ್ಬಿಡ್ಬೋದಾ?
ನೀವು ಉತ್ತರ ಕೊಡುವಾಗ ನಮ್ಗೆ ಅದಕ್ಕಿಂತ ಏನೇನ್ ಹೇಳ್ಬೇಕೋ ಎಲ್ಲ ಹೇಳಿ.
ನೀವ್ ಏನ್ ಬೇಕೋ ಮಾತಾಡಿ, ಏನ್ ಬೇಕೋ ಮಾತಾಡ್ಬಿಡ್ಬೋದು
ಆಯ್ತು,
ಉತ್ತರಗಳು ಕೊಡುವಾಗ ನಮ್ಮನ್ನು ಏನೇನ್
ಹಂಗಾದ್ರೆ?
ಆಪಾದನೆಗಳನ್ನ ಸಂತೆಯಲ್ಲಿ ಮಾಡೋಗಿ
ಕ್ರಿಟಿಸೈಸ್ ಮಾಡ್ಬೇಕೋ ಎಲ್ಲ ಮಾಡಿ.
ಬೆಲ್ಲ ಮಾತಾಡಿ.
ಕ್ಯಾರೆಕ್ಟರ್ ಅಸಾಸಿನೇಷನ್ ಮಾಡ್ಬೋದಾ?
ಆದ್ರೆ ಮಾತಾಡಿದ್ರೆ ನಾವು ಕ್ರಿಟಿಸೈಸ್
ಕ್ಯಾರೆಕ್ಟರ್ ಅಸಾಸಿನೇಷನ್ ಮಾಡ್ಬಿಡ್ಬೋದಾ?
ಓಕೆ
ಕೇಳಬೇಕು.
ಒಂದೇ
ಇದು ಡೆಮೋಕ್ರಸಿ,
ಸುರೇಶ್ ಅವರೇ,
ಒಂದೇ ಎಲ್ಲ ಸಭಾಧ್ಯಕ್ಷೆ ಏನ್ ಬೇಕೋ ಮಾತಾಡ್ಬೋದಾ?
ಇದು ಪ್ರಜಾಪ್ರಭುತ್ವ.
ನೀವು ಆ ಕಡೆ ಈ ಕಡೆ ಪ್ರಶ್ನೆ ಮಾತಾಡಿದ್ರೆ
ಕ್ಯಾರೆಕ್ಟರ್ ಅಸಾಸಿನೇಷನ್ ಮಾಡ್ಬೋದು.
ಏನ್ ಬೇಕಾ ಮಾತಾಡಿದ್ರೆ ಕಡತಿಂದ ತೆಗೆದಾಕಿ, ಅನ್ಪಾರ್ಲಿಮೆಂಟರಿ ಆದ್ರೆ ಕಡತಿಂದ ತೆಗೆದಾಕಿ, ಕಡತದಿಂದ ತೆಗೆದಾಕಿ, ಅನ್ಪಾರ್ಲಿಮೆಂಟ್ ಆದ್ರೆ
ಇದೇ ರೀತಿ ಚರ್ಚೆ ಆಗ್ತದೆ.
ಡಾಕ್ಟರ್ ಓದ್ಕೊಂಡವ್ರೆ ಅವರು,
ಕಡತಿಂದ ತೆಗೆದಾಕಿ. ಯಾರು ಬೇಡ ಅಂತಾರೆ?
ಮಾನ್ಯ ಅಧ್ಯಕ್ಷರೇ,
ಇದೇ ಡಾಕ್ಟರ್ ಏನ್ ಇಲಿಟ್ರೇಟ್
ಅಬ್ಜೆಕ್ಷನ್ ಮಾಡೋದ?
ಮಾನ್ಯ
ಅಲ್ಲ ಅವರು.
ಬೆಲ್ಲ
ಅಧ್ಯಕ್ಷರೇ,
ಮಂತ್ರಿಗಳಾದವರು
ಮಾತಾಡಿ.
ಈ ತರ ಮಾತಾಡ್ಬಾರ್ದು,
ಕೂತ್ಕೋಬೇಕು, ತಾಳ್ಮೆಯಿಂದ ಮಂತ್ರಿ ಕೂತ್ಕೋಬೇಕು.
ಪ್ರತಿಪಕ್ಷ ನಾಯಕರೇ ಕೂತ್ಕೊಳ್ಳಿ, ಕೂತ್ಕೊಳ್ಳಿ,
ತಾಳ್ಮೆಯಿಂದ ಮಾತಾಡ್ಬೇಕು.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ತಮ್ಮ ಕೂತ್ಕೊಳ್ಳಿ, ಅಶೋಕ್ ಕೂತ್ಕೊಳ್ಳಿ.
ಅವ್ರಿಗೆ ಮಿನಿಸ್ಟರ್ಗಳು ಕಂಟ್ರೋಲ್ ಮಾಡ್ರಿ.
ಕೊಡಿ.
ನೀವು ಮಿನಿಸ್ಟರ್ ಒಬ್ಬೊಬ್ರು ಅಂತ ಮಾತಾಡಿದ್ರೆ ಏನು ನಡೆಸಲಿಕ್ಕೆ ಸಾಧ್ಯ ಉಂಟು ಇದು?
ಏನವರು ಎಲ್ಲ ಲಾಸ್ಟ್ ಬೆಂಚರ್ಸ್ ಮಾಡ್ದಂಗ್ ಮಾಡ್ತಿದ್ದಾರೆ.
ಮತ್ತೆ
ಅಶ್ವಥ್ ನಾರಾಯಣ ಅವ್ರು ಮಾತನಾಡಿದ ಪದಗಳನ್ನ ನೀವು ಕೇಳಿದ್ರೆ
ಏ ಕುತ್ಕೋರಿಪ್ಪ, ಲಾಸ್ಟ್ ಬೆಂಚರ್ ಮಾಡ್ದಂಗ್ ಮಾಡ್ತಾ ಇದ್ದಾರೆ.
ಅದು ಆಯ್ತು.
ಕುತ್ಕೋರಿ, ಕುತ್ಕೋರಿ, ಏ ಕುತ್ಕೋರಿ,
ಕೂರ್ರಿ ಒಂದ್ ನಿಮಿಷ, ಕೂರ್ರಿ ಒಂದ್ ನಿಮಿಷ. ನೀವು ಒಬ್ಬರೇ, ನೀವ್ ಹೇಳ್ತಾ ಕೇಳಕ್ಕಾಗಲ್ಲ,
ನೀವು
ನೀವು ಈ ರೀತಿ ಮಾತಾಡಿ ಹೇಗೆ ಮಿನಿಸ್ಟರ್ ಅವರೇ?
ಇಲ್ಲ, 136
ಕುತ್ಕೋರಿ.
ಕೂತ್ಕೊಳ್ಳಿ, ನೀವು ಮಂತ್ರಿಗಳ
ಕೊಡ್ಬೇಕು. ನೀವ್ ಹೇಳಕ್ ಕೇಳ್ಕೊಳ್ಳೋಕ, ನೀವ್ ಹೇಳಕ್ ಕೇಳ್ಕೊಳ್ಳೋ ಕೊಟ್ಟಿದ್ದಾರ 136.
ಲಾಸ್ಟ್ ಬೆಂಚರ್ ಮಾಡ್ದಂಗ್ ಮಾಡ್ತಿದ್ದಾರೆ, ಕುತ್ಕೊಳ್ರಿ.
ಮಿನಿಸ್ಟರ್ ಅವರೇ,
ನೀವು 120 60 ಬಂದಿದ್ದೀರಾ.
ಮಾನ್ಯ ಅಧ್ಯಕ್ಷರು ಹೇಳ್ರಿ, ಏನ್ ನಿಮ್ಮ ಮಂತ್ರಿಗಳಿಗೆ
ನಾಚಿಕೆ ಆಗಲ್ವಾ ನಿಮ್ಗೆ? ನಾಚಿಕೆ ಆಗಲ್ವಾ ನಿಮ್ಗೆ? ಭ್ರಷ್ಟಾಚಾರ ಇಲ್ದಲ್ಲ 60 ಬಂದಿದ್ದೀರಾ. ಭ್ರಷ್ಟಾಚಾರ ಇಲ್ದಲ್ಲ 60 ಬಂದಿದ್ದೀರಾ ಏನ್ರಿ? 136 ಕೊಡ್ಬೇಕಾದ್ರೆ ಸುಮ್ ಸುಮ್ಮನೆ ಕೊಟ್ಟವ್ರೆ ಜನ.
26% ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ದಾಗ
ಮಾತಾಡ, ಗೌರವ ಮಾತಾಡ ಕೇಳ್ರಿ
ಆಯ್ತು ಮಾತಾಡಿ ಈಗ.
ನಾವು ಒಂದೊಂದು ಮಾಡ್ಲೇನು.
ಅಧ್ಯಕ್ಷರೇ, ಗೌರವ ಮಾತಾಡ ಕೇಳಿ.
ಆಯ್ತು, ಈಗ ನೋಡಿ ವೈಯಕ್ತಿಕವಾಗಿ
ಮಾನ್ಯ ಮಾನ್ಯ ಅಧ್ಯಕ್ಷರೇ,
ಏನ್ ಮಾಡ್ತಾರೆ?
ಕೂತ್ಕೊಳ್ಳಿ ಅವ್ರೆ. ಏ ಮಧು ಕೂತ್ಕೊಳ್ಳಿ, ಬಂದದ್ದು ಈಗ ಮತ್ತೆ ಈಗ ಎದ್ದು ಮಾತಾಡಿದ್ ಕೂತ್ಕೊಳ್ಳಿ.
ಮಾನ್ಯ ಅಧ್ಯಕ್ಷರೇ, ನಾನು ನಾನು
ಈಗ ನಾನು ಹೇಳ್ದ ಕೇಳಿ, ಈ ಸಬ್ಜೆಕ್ಟ್ ಬಗ್ಗೆ ಮಾತಾಡ್ವಿ, ಮತ್ತೆ ಹಾಗೆ ಈಗ ನೀವು ಟ್ರ್ಯಾಕ್ ತಪ್ಪಿ ಸಮಸ್ಯೆ ಬರ್ತದೆ.
ಮಾನ್ಯ ಅಧ್ಯಕ್ಷರೇ, ನಾ ಕೃಷಿ ಇಲಾಖೆಯಲ್ಲಿ 26% ಏನ್ ಕಮಿಷನ್ ಹೊಡಿತಾ ಇದ್ದಾರೆ ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ, ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ.
ಈಗ ವಾಲ್ಮೀಕಿ ಬಗ್ಗೆ ಮಾತಾಡಿ, ನೀವು ವಾಲ್ಮೀಕಿ ಬಗ್ಗೆ ಮಾತಾಡಿ,
ಏನ್
ನಾನೀಗ ಮಾತಾಡ್ತಾ ಇರೋದು ಕೇವಲ
ನೀವು ಸಬ್ಜೆಕ್ಟ್ ಬಿಟ್ಟು ಹೋಗ್ಬೇಡಿ.
ಮಾತ್ರ ಕೆಲಸ ಮಾಡಿ
ನಿಮ್ಮ ತಂಡ
ವಾಲ್ಮೀಕಿ ನಿಗಮದ ಬಗ್ಗೆ ಆ ಮಂತ್ರಿಗಳಿಗೆ ಹೇಳ್ರಿ,
ನಿಮ್ಮ ಕೃಷಿ ಇಲಾಖೆ ಸರ್ಕಾರದ ಬಗ್ಗೆ ಮಾತಾಡೋ ಯೋಗ್ಯತೆ ಇಲ್ಲ ನಿಮ್ಗೆ.
ನೀವು ಸಬ್ಜೆಕ್ಟ್ ಬಿಟ್ಟು ಮಾತಾಡಬೇಡಿ.
26%,
ಆಯ್ತು,
ಈಗ ತಾವೇ ಹೇಳಿ, ಅವರಿಗೆ ನಿಜವಾಗಿ ಏನ್
26%
ಅಧ್ಯಕ್ಷರೇ,
ಉದ್ದೇಶ?
ನಿಮ್ಗೆ ಏನೋ ಉದ್ದೇಶ ನಿಮ್ಮ ಅಷ್ಟು ಯಾಕೆ ಈ ರೀತಿ ಮಾತಾಡ್ತಾರೆ?
ನಾವೆಲ್ಲಾರನ್ನು ಕೂರ್ಸಿದ್ರೆ ಎಲ್ಲಾರನ್ನು ಕೂರ್ಸಿದ್ರೆ ಮತ್ತೆ ಎಬ್ಬರಿಸ್ತಾರಲ್ಲ ಇವ್ರೆ.
ಸಬ್ಜೆಕ್ಟ್ ಬಿಟ್ಟು ಯಾಕೆ ಮಾತಾಡ್ತಾರೆ?
ಅವ್ರು ಮಾತಾಡ್ಲಿ ಅಂತೇಳಿ ನಾವೆಲ್ಲಾರನ್ನು
ನಮ್ಮ ಉತ್ತರ ಕರ್ನಾಟಕದಲ್ಲಿ ಒಂದು ಮಾತು ಹೇಳ್ತಿದೆ,
ನೀವು ಸಬ್ಜೆಕ್ಟ್ ಬಿಟ್ಟು ಮಾತಾಡಬೇಡಿ.
ಕೂರ್ಸಿದ್ರೆ ಮತ್ತೆ ಎಬ್ಬರಿಸ್ತಾರಲ್ಲ. ಅವ್ರ ಉದ್ದೇಶ ಏನು?
ನಮ್ಮ ಉತ್ತರ ಕರ್ನಾಟಕದಲ್ಲಿ ಒಂದು ಮಾತೈತಿ,
ಯಾರ ಮೇಲೆ
ಬಾಯಿ ಬಂದು ಮಾತಾಡ್ತಾ
ಅಧ್ಯಕ್ಷರು ದಯವಿಟ್ಟು ಯಾವ್ದು ಅವಕಾಶ ಕೊಡ್ತಾರೆ ಮಾತಾಡಿ.
ಇದ್ದಿದ್ದಂಗೆ ಹೇಳಿದ್ರೆ ಎದ್ದು ಬಂದು ಒದ್ದಂಗಂತ,
ಆ ತರ ಮಾತಾಡಕ್ಕೆ ಎಲ್ಲ
ಆಯ್ತು, ನೀವೀಗ ಸಬ್ಜೆಕ್ಟ್ ಬಿಟ್ಟು ಯಾಕೆ ಮಾತಾಡ್ತೀರಿ ನೀವು?
ಯಾರ ಮೇಲೆ ಬಾಯಿ ಬಂದಂಗೆ ಮಾತಾಡ್ಬೋದ ಇವರು?
ಇದ್ದಿದ್ದಂಗೆ ಹೇಳಿದ್ರೆ ಎದ್ದು ಬಂದು ಒದ್ದಂಗಂತ, ಹಂಗ ಪರಿಸ್ಥಿತಿ ಆಗೈತಿ ಕಾಂಗ್ರೆಸ್ದವ್ರು.
ಮಾತಾಡ್ಲಿ ಕಣಯ್ಯ, ಮಾತಾಡ್ಲಿ, ಮತ್ತೆ ಅಲ್ಲಿ ಯಾಕೆ ಹೋದ್ವು?
ನಾವ್ ಇದ್ದಿದ್ದಂಗೆ ಹೇಳತ್ತೇವಿ, ಇದ್ದಿದ್ದು ಹೇಳಿದ್ರೆ ಎದ್ದು ಬಂದು
ಯಾರ ಮೇಲೆ ಏನ್ ಬೇಕಾದ್ರೂ ಮಾತಾಡ್ಬೋದ ಬಾಯಿ ಬಂದಂಗೆ?
ಆಯ್ತು, ಮಾತಾಡಿ, ನೀವು ಮಾತಾಡಿ,
ಒದ್ದಂಗ ಅಂತ ಅವ್ರಿಗೆಲ್ಲ ಮೆಣಸಿನ್ಕಾಯಿ ಇಟ್ಟಂಗ ಆತೈತಿ. ಎಲ್ಲಾರು ತಡ ಇಲ್ದೆ ಹೇಳತ್ತಾರ.
ಮಾತಾಡಿ.
ಮಾನ್ಯ ಅಧ್ಯಕ್ಷರೇ,
ಅಲ್ಲ ಮಾನ್ಯ ಅಧ್ಯಕ್ಷರೇ, ಅದು ಕಡದಿದ್ದ ತೆಗೆದಾಕ್ಸಿ ಫಸ್ಟ್.
ಆಡಳಿತ ಪಕ್ಷದಾಗ ಇದ್ದವರು ಸಂಯಮ ಇರಬೇಕು.
ಇಲಾಖೆ ಬೇಕಾ ಮಾತಾಡ್ಲಿ, ಇಲಾಖೆ ಬಗ್ಗೆ ನಾನು ಉತ್ತರ ಕೊಡ್ತೀನಿ ಸಾವಿರ.
ಆ ಕಡತದಿಂದ ತೆಗೆದಿದ್ದಾರೆ.
ಆಡಳಿತ ಪಕ್ಷದವ್ರು ಇದ್ದವ್ರಿಗೆ ಕೇಳುವ ಅವಧಾನ ಇರಬೇಕು, ಔದಾರ್ಯ ಇರಬೇಕು.
ಯಾವ ವಿಷಯ ಮಾತಾಡ್ತೀರಾ ಅದನ್ನ ಮಾತಾಡಿ. ಭ್ರಷ್ಟಾಚಾರ ಏನಾದ್ರು ಹುಟ್ಟಾಕಿದ್ರೆ ಅದು ಬಿಜೆಪಿ ಸರ್ಕಾರ ಅನ್ನೋದು ಎಲ್ರಿಗೂ ಗೊತ್ತಿದೆ.
ನಾವು ತಪ್ಪು ಮಾಡೇವಿ ಅಂತೇಳಿ ನಮಗೆ ಇಲ್ಲಿ ಕೂಡಿಸಿದ್ದಾರೆ, ಅವ್ರಿಗೇನ್ ಜವಾಬ್ದಾರಿ ಕೊಟ್ಟೈತಿ ಆ ಜವಾಬ್ದಾರಿ ಪ್ರಕಾರ ನಡೆಯುವಂತ ಮನಸ್ಥಿತಿ ಇರಬೇಕು.
136 ಜನ ಸುಮ್ನೆ ಗೆಲ್ಸಿಲ್ಲ ನಮ್ಮನ್ನ. ಸುಮ್ನೆ
ಇವತ್ತೈತಲ್ಲ ಸದನ ನಡೆಸಬಾರ್ದು ಅಂತ ಹೇಳಿ ಅವರೆಲ್ಲಾರು ಡಿಸಿಷನ್ ಮಾಡಿ ಬಂದಂಗೆ ಕಾಣಿಸ್ತೈತಿ. ಒಬ್ಬರಾದ್ಮೇಲೆ ಒಬ್ಬರು ಎದ್ದು ನಿಂತು ಗದ್ದಲ ಮಾಡ್ತಾ ಇದಾರೆ.
ನಿಮ್ಗೇನ ಇದು ಮಾತು ನಿಮ್ಗೇನಿದೆ?
ಅದಕ್ಕೆ ಎಲ್ಲಾ ಮಂತ್ರಿಗಳು ಲೇಟಾಗಿ ಬಂದ್ರು.
ಅವ್ರು ಇದ್ಬಿಟ್ರೆ ನೇನು ಮಾತಾಡಲ್ಲ ಅವರು.
ನೀವು ಪಾಪ 9:30ಗೆ ಬರ್ರಿ ಅಂತ ನೀವು 9:30 ಬಂದು ಕುಂಡಿರ್ತೀರಿ.
ಎಲ್ಲ ನೀವು ಸಭೆ ವಾಲ್ಮೀಕಿ ಮುಗಿ, ಟೈಮ್ ಮುಗಿದೆ, 5 ಮಿನಿಟ್ಸ್ ಇರುದು.
ಆದ 11, 11:30 ತನಕ ಮುಖ್ಯಮಂತ್ರಿಗಳಾಗಿ ಯಾರು ಬಂದಿಲ್ಲ.
ಏನ್ ನೀವು ಮಾತಾಡ್ರಿ,
5 ಮಿನಿಟ್ಸ್ ಅಲ್ಲಿ, 5 ನಿಮಿಷ ಮುಗಿಸಿ.
ಮಾನ್ಯ ಅಧ್ಯಕ್ಷರೇ, 5 ನಿಮಿಷ ಎಲ್ಲ ನಾನು ಮಾತಾಡಕ್ಕೆ ಶುರು ಮಾಡೋತ್ತಿಗೆ ಎಲ್ಲಾರು ನಿಮ್ಮ ಮಂತ್ರಿಗಳು ಮಾತಾಡತ್ತಾರೆ.
ನೀವು ಮಾತಾಡಲ್ಲ, ಬರೀ
ನೀವು ಸಬ್ಜೆಕ್ಟ್ ಟ್ರ್ಯಾಕ್ ಬಿಟ್ಟು ನೀವು ಅದು ಏನ್
ನಾ
ಇದಾಗೋಯ್ತು.
ಮಾಡುದು? ಆ ಸಬ್ಜೆಕ್ಟ್ ಈ ಸಬ್ಜೆಕ್ಟ್ ಅಂತ ಹೇಳಿ.
ಈಗ ಜಸ್ಟ್ ಶುರು ಮಾಡಿದ್ದೇನೆ. ಈಗ ಮಾನ್ಯ ಅಧ್ಯಕ್ಷರೇ, ಮಹರ್ಷಿ ವಾಲ್ಮೀಕಿ ಅಂದ್ರೆ ಯಾರು? ಶ್ರೀರಾಮಚಂದ್ರನನ್ನ ಜಗತ್ತಿಗೆ ಪರಿಚಯ ಮಾಡಿಸ್ಕೊಟ್ಟಂತ ಮಹಾನ್ ಪುರುಷ. ಅವರ ಹೆಸರಲ್ಲೇ ಮಾಡಿದಂತ ನಿಗಮ. ಆ ನಿಗಮದಲ್ಲಿ ಯಾವ ಯಾವ ಸಮಾಜಗಳು ಅದಾವ, ಯಾವ ಯಾವ ಸಮಾಜಗಳಿಗೆ ಅನ್ಯಾಯ ಆಗಿದೆ? ಅಲ್ಲಿ ಕೇವಲ ಬ್ಯಾಡ್ರ ಅದಾರ, ಕೇವಲ ವಾಲ್ಮೀಕಿ ಸಮುದಾಯದವ್ರು ಅದಾರ? ಇಲ್ಲ, ಅಲ್ಲಿ ಅತ್ಯಂತ ಸಣ್ಣ ಕುಟುಂಬಗಳದಾವ್, ಅತ್ಯಂತ ಸಣ್ಣ ಸಮಾಜಗಳಿದಾವ್. ಒಂದೊಂದು ಸಮಾಜದ ಟೋಟಲ್ ಜನಸಂಖ್ಯೆ ನಮ್ಮ ರಾಜ್ಯದಲ್ಲಿ 3,000, 4,000, 5,000 ಇದಾವ್. ಅವರ ಸಮಾಜದಿಂದ ಒಬ್ನೇ ಒಬ್ನೇ ಡಿಗ್ರಿ ತಗೊಂಡವನಿಲ್ಲ, ಒಬ್ನೇ ಒಬ್ನೇ ಇಲ್ಲಿ ತನಕ ಸರ್ಕಾರಿ ನೌಕರಿದಲ್ಲಿಲ್ಲ. ಅಂತ ಸಮಾಜಗಳದಾವ್. ಅವ್ರ ಹೆಸರು ಕೇಳಿದ್ರ ಅಧ್ಯಕ್ಷರ, ಇಲ್ಲಿ ಎಷ್ಟೋ ಜನ ನಮ್ಮ ಸದಸ್ಯರಿಗೆ ಆ ಸಮಾಜಗಳ ಹೆಸರು ಗೊತ್ತಿಲ್ಲ. ಅಷ್ಟು ಸಣ್ಣ ಸಣ್ಣ ಸಮಾಜಗಳದಾವ್. ಅದ್ಯಾನ, ಬಾರ್ದ, ಬಾವ್ಚ, ಚೋಡ್ದಾರ, ದುಬ್ಲ, ಗಬಿಟು, ಗೌಡ್ಲು, ಹಸಲೂರು, ಇರ್ಲೂರು, ಎಲ್ಲ ಅತ್ಯಂತ ಸಣ್ಣ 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 ಸಮಾಜ. ಈ ಎಲ್ಲಾ ಸಮಾಜಗಳಿಗೆ ಅನ್ಯಾಯ ಇವತ್ತು ವಾಲ್ಮೀಕಿ ನಿಗಮದಾಗ ಆಗಿತ್ತು.